ಬಹಳ ಖುಷಿ ಆಯ್ತು ಪಕ್ಕ ಕುತ್ಕೊಂಡ ಎಲ್ಲರಿಗೂ ಸ್ವಲ್ಪ ತಡ ಆಯ್ತು ಬರೋದಕ್ಕೆ ಮೈ ಟ್ರೀಟ್ಮೆಂಟ್ ಆನ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಪ್ರಕಾಶ್ ಹೇಳಿದಿರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯ್ ಸರ್ ಐ ಲಾಂಗ್ ಟೈಮ್ ಐ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಶಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೈ ಟು ಕನ್ಸೀವ್ ಇಟ್ ಅಂಡ್ ಕನ್ವಿನ್ಸಸ್ ಇಟ್ ಇಸ್ ವೆರಿ ಡಿಫಿಕಲ್ಟ್ ಅಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಆಯ್ತು ವಿಜುಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು ಅಂಡ್ ದಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ ಕೋರ್ಸ್ ನಮ್ಮ ಹುಡುಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಗ ನಾನು ನೋಟಿಸ್ ಮಾಡಿದ್ ಮಂಜು ತುಂಬಾ ನಾಚಕೋತಾ ಇದ್ರು ಕುತ್ಕೊಂಡು ಅದ್ರಲ್ಲಿ ಒಂದು ಶಾರ್ಟ್ ಇದೆ ಸರ್ ಹಿಂಗ್ ಬೆಳಿಂಗ್ ಹೋಗ್ತಾ ಇರುತ್ತೆ ಮಂಜು ತುಂಬಾ ಟೆನ್ಶನ್ ಆಗ್ತಾ ಇರ್ತಾರೆ ಸರ್ ಏ ಮಂಜು ಫೈನಲ್ ಆಗಿ ಮಗ ಅದನ್ನು ಪರದಂಗ ಮಾಡ್ತೇನೆ ಮಂಜು ಸರ್ ಫಸ್ಟ್ ಫಿಲ್ಮ್ ಅವ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಆ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ನಾಟ್ ಅ ಜೋಕ್ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದ್ರೆ ಮಂಜು ದಟ್ಸ್ ಅ ಕ್ರಿಯೇತಿಂಗ್ ನನಗೆ ವಿಜ್ವಲ್ ಗೊತ್ತಿರಲ್ಲ ವೆರಿ ಹ್ಯಾಪಿ ಅಂಡ್ ವೆರಿ ಪ್ರೌಡ್ ಫಾರ್ ದಟ್ ಅಂಡ್ ತುಂಬಾ ಚಿಕ್ಕ ಕೊಡುಗೆ ಅದು ಅಲ್ಲ ಕೋರ್ಸ್ ಫಾರ್ಟಿ ಏಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದಿ ಇವತ್ತು ಐ ಟ್ ಐ ಟ್ ಥಿಂಕ್ ಒಬ್ಬ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಹಿಂ ಅ ಲಾಟ್ ಬಟ್ ಹಿ ಅದಕ್ಕೆ ಗೊತ್ತಿರೋದು ನನ್ನ ಪ್ರಕಾರ ಹಿ ಜಸ್ಟ್ ವಾಂಟ್ಸ್ ಟು ಸಿ ಯು ಸಕ್ಸಸ್ಫುಲ್ ಶ್ರೇಯಸ್ಟ್ ವಿಶ್ ಯು ಆಲ್ ದಸ್ಟ್ ಅಫ್ಕೋರ್ಸ್ ಪ್ರತಿ ಇಂಡಸ್ಟ್ರಿನೂ ಆಗ ಹಾಗೆ ಕನ್ನಡದ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ ಸೊ ಜಸ್ಟ್ ವಿಶ್ ಆಲ್ ದ ಬೆಸ್ಟ್ ಆಲ್ ದ ನ್ಯೂ ಕಮರ್ಸ್ ನಿಮಗೂ ಕೂಡ ಆ್ಯಂಡ್ ವಾಟ್ ಮೋರ್ ಬೆಟರ್ ಬ್ಲಸ್ ದನ್ ಅಮಾ ಬೀಂಗ್

ಉಸಿರ ವಾರ್ಡ್ಗಳು ಫೀಲಿಂಗ್ ಮತ್ತು ಅದಕ್ಕೆ ಇವತ್ತು ಆ ಥರ ಯಶಸ್ವಿ ಆಗ್ಲಿ ಉಚ್ಚಾತನ ಯಶಸ್ವಿ ಅಂತ ನಾನು ಅದನ್ನ ಕೇಳ್ಕೊಂಡೆ ಬೇರೆ